ನಮಸ್ತೆ, ಅಶ್ವವೇಗ ಚಾನೆಲ್ಗೆ ಸ್ವಾಗತ. ನಾನು ರೇಣುಕಾ ಸುರೇಶ್. Tumkur ಜಿಲ್ಲೆ koratagere ತಾಲೂಕಿನ ದೊಡ್ಡ ಸಾಗರ ಹಾಗೂ ಬುಕ್ಕಪಟ್ಟಣ ಗ್ರಾಮಗಳಲ್ಲಿ ನೂತನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಉದ್ಘಾಟನೆಯಾಗಿದೆ. ಈ ನೂತನ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಆರೋಗ್ಯ ಸಚಿವ ಸುಧಾಕರ್ ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಕುರಿತು ಸಚಿವ ಸುಧಾಕರ್ ಮಾತನಾಡಿದ್ದಾರೆ.
ಮೂಲಭೂತ ಸೌಕರ್ಯಗಳನ್ನ ಹಿಂದೆ ಏನಿತ್ತು 5-6 ಪಟ್ಟು ಹೆಚ್ಚು ಮಾಡಿದ್ದೀವಿ. ಕೇವಲ 4,000 ಹಾಸಿಗೆಗಳಿಗೆ ಆಕ್ಸಿಜನ್ ಅನ್ನ ಅಳವಡಿಸುತ್ತಿದ್ದಂತಹ ವ್ಯವಸ್ಥೆ ಇತ್ತು ಹಿಂದೆ. ಆದ್ರೆ ಇವತ್ತು 30,000 ಹಾಸಿಗೆಗಳಿಗೆ ಈ ರಾಜ್ಯದಲ್ಲಿ ಆಕ್ಸಿಜನ್ ಅನ್ನ ಅಳವಡಿಸಿರುವಂತ ಕೆಲಸ ಆಗಿದೆ. koratagere ಕ್ಷೇತ್ರದ ಜನರು ಸದಾ ಆರೋಗ್ಯದಿಂದ ಇರಬೇಕು. ಸದಾ ಆರೋಗ್ಯದಿಂದ ಇರಬೇಕು ಅಂತಂದ್ರೆ ನಾವು ಆಸ್ಪತ್ರೆಗಳು ಚೆನ್ನಾಗಿ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದರ ಅರ್ಥ ನೀವೆಲ್ಲ ಕೂಡ ಆಸ್ಪತ್ರೆಗಳಿಗೆ ಬರ್ತಾ ಇರಿ ಅಂತ ಕರೆಯಲ್ಲ ನಾನು. ಆಸ್ಪತ್ರೆಯಿಂದ ದೂರ ಇರ್ಬೇಕು ನೀವು. ಆಸ್ಪತ್ರೆಯಿಂದ ದೂರ ಇರ್ಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು? ಉತ್ತಮವಾಗಿರ್ತಕ್ಕಂಥ ಜೀವನ ಶೈಲಿಯನ್ನ ನೀವು ಮುಂದುವರಿಸ. ನೀವ್ ಯಾರು ಕೂಡ ವರ್ಷ ವರ್ಷ ಹೋಗಿ ತಪಾಸಣೆ ಮಾಡಿಸ್ಕೊಳ್ಳೋದೇ ಇಲ್ಲ. ಯಾವಾಗ ನಮ್ಗೆ ನಿಜವಾಗಿಯೂ ತೊಂದರೆ ಬಂದ್ರೆ, ನಾನು ನೋಡಿದ್ದೀನಿ ಅನೇಕರಿಗೆ ಬಹಳ ಎದೆಯಲ್ಲಿ ಉರಿತ, ಎದೆ ನೋವು ಬಂದ್ರೂ ಕೂಡ ಕೆಲವರು ಹಳ್ಳಿಗಾಡಿನಲ್ಲಿ ಅಮೃತಾಂಜನೋ ವಿಕ್ಸೋ ಬಳ್ಕೊಂಡು ಮಲ್ಕೊಂಡ್ಬಿಡ್ತಾರೆ, ಇಲ್ಲ ಬಿಸಿನೀರು ಕುಡಿದು ಮಲಗಿಬಿಡ್ತಾರೆ. ಹಾಗಾಗಿ ಇವತ್ತು ವೈದ್ಯರು ಯಾಕಿದ್ದಾರೆ? ಇವತ್ತು ವಿಶ್ವ ಆರೋಗ್ಯ ಸಂಸ್ಥೆಯವರು 1,000 ಜನಸಂಖ್ಯೆಗೆ ಒಬ್ಬರು ಡಾಕ್ಟರ್ ಇರಬೇಕು ಅಂತ ಹೇಳಿದ್ರು. ನಮಗೆ 80ರಲ್ಲಿ 90ರ ದಶಕದಲ್ಲಿ 2000ರಲ್ಲಿ ಕೂಡ 1700 ಜನರಿಗೆ ಒಂದು ಡಾಕ್ಟರ್ ಇದ್ರು. ಆದ್ರೆ ಇವತ್ತು ಕರ್ನಾಟಕದ ಪರಿಸ್ಥಿತಿಯಲ್ಲಿ ಆಯುಷ್ ವೈದ್ಯರನ್ನು ಸೇರ್ಕೊಂಡ್ರೆ ಕೇವಲ 700 ಜನರಿಗೆ ಒಂದು ವೈದ್ಯರು ಈ ಕರ್ನಾಟಕದಲ್ಲಿದ್ದಾರೆ. ಇವತ್ತು ಆಯುಷ್ ಅವ್ರನ್ನ ಬಿಟ್ಟು ಬರೀ ಅಲೋಪತಿಕ್ ಡಾಕ್ಟರ್ಗಳಾದ್ರೆ 950 ಜನಕ್ಕೆ ಒಬ್ಬ ವೈದ್ಯರಿದ್ದಾರೆ. ವೈದ್ಯರ ಕೊರತೆ ಇಲ್ಲ. ಇವತ್ತು ನಮ್ಮ ಆರೋಗ್ಯ ವ್ಯವಸ್ಥೆಗಳಿಗೆ ಕೊರತೆ ಇಲ್ಲ.
ಗುಣಮಟ್ಟದಲ್ಲಿ ಸುಧಾರಣೆ ಆಗ್ಬೇಕು, ನಾನು ಒಪ್ಕೊಳ್ತೀನಿ. ಆದ್ರೆ ಬಹಳ ಮುಂದುವರೆದಿದೆ ಅಂತಂದ್ರೆ ವಿವಿಧ ಇಲಾಖೆಗಳನ್ನ ಅದರ ಸಮನ್ವಯತೆಯನ್ನ ಸಾಧಿಸಿಕೊಂಡು ಇವತ್ತು ಎಲ್ಲ ಇಲಾಖೆಗಳಿಂದ ಒಂದು ಉತ್ತಮ ಕಾರ್ಯಕ್ರಮವನ್ನ, ಯೋಜನೆಯನ್ನ ರೂಪಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಮಹಿಳೆಯರು, ಮಕ್ಕಳು ಇವತ್ತು ಏನು ನಮ್ಮಲ್ಲಿ ನವಜಾತ ಶಿಶು ಮರಣಗಳಾಗ್ಲಿ, ಇವತ್ತು ತಾಯಂದಿರ ಮರಣಗಳಾಗ್ಲಿ, ಇದ್ರ ಪ್ರಮಾಣ ಕಡಿಮೆ ಆಗ್ಬೇಕು. ಇಡೀ ದೇಶದ ಸರಾಸರಿಯಲ್ಲಿ ಹೋಲಿಕೆ ಮಾಡಿದ್ರೆ ಕರ್ನಾಟಕ ಖಂಡಿತವಾಗಿಯೂ ಕಡಿಮೆ ಇದೆ. ಆದರೆ ಕೇರಳ ಮತ್ತು ತಮಿಳುನಾಡಿಗೆ ಹೋಲಿಕೆ ಮಾಡಿದ್ರೆ ನಾವಿನ್ನೂ ಕೂಡ ಸ್ವಲ್ಪ ಜಾಸ್ತಿ. ಇದು ಕಡಿಮೆ ಆಗಬೇಕು ಅಂತಾನೆ ಹೆಚ್ಚು ಅರಿವು ಮೂಡಿಸುವಂತ ಕೆಲಸ ಇವತ್ತು PHCಗಳನ್ನ ತೆಗೆಯುವಂಥದ್ದು, ನಮ್ಮ ಕ್ಲಿನಿಕ್ಗಳನ್ನ ತೆರೀತಾ ಇರುವಂಥದ್ದು, ಜಿಲ್ಲಾಸ್ಪತ್ರೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು, ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಗಳಿಂದ ಸಮುದಾಯದ ಚಿಕಿತ್ಸಾ ಕೇಂದ್ರಗಳನ್ನ ಮಾಡಿರುವಂಥದ್ದು. ಒಟ್ಟು 8,000 ಆರೋಗ್ಯ ಇವತ್ತು ನಾವು ಏನು ಹೆಲ್ತ್ ಅಂಡ್ ವೆಲ್ನೆಸ್ ಸೆಂಟರ್, ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು 8,000 ಕೇಂದ್ರಗಳನ್ನ ಇಲ್ಲಿವರೆಗೂ ಕೂಡ ನಾವು ಮಾಡಿದ್ದೇವೆ. ಸುಮಾರು 6,000ಕ್ಕೂ ಹೆಚ್ಚು CHOಗಳನ್ನ ಈಗಾಗಲೇ ನೇಮಕ ಮಾಡ್ಕೊಂಡಿದ್ದೀವಿ.
ತದನಂತರ ಸ್ಥಳೀಯ ಶಾಸಕ ಡಾಕ್ಟರ್ ಪರಮೇಶ್ವರ್ ಈ ಕಾರ್ಯಕ್ರಮದ ಕುರಿತು, ರೋಗಿಗೆ ವೈದ್ಯರೇ ದೇವರಿದ್ದಂಗೆ, ನಮ್ಮ ಗ್ರಾಮಕ್ಕೆ ನೀವು ಆರೋಗ್ಯ ಕೇಂದ್ರ ಕೊಟ್ಟು ವೈದ್ಯರನ್ನು ನೀಡಿದ್ದೀರಿ, ದೇವರು ನಿಮಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಆರೋಗ್ಯವಂತರಾಗಿದ್ರೆ ಮಾತ್ರ ನಿಮ್ಮ ಜೀವನ ಸಾರ್ಥಕ, ಇಲ್ಲದೆ ಹೋದ್ರೆ ಏನಾಗಬಹುದು? ಅದಕ್ಕೋಸ್ಕರ ನಾವು ಇವತ್ತಿನ ದಿವಸ ಆ ಆರೋಗ್ಯವನ್ನ ಕಾಪಾಡಿಕೊಳ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ತಿಳ್ಕೋಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಈಗಾಗಲೇ ನಮಗೆ ನಾನು ಕೇಳಿದ್ದನ್ನೆಲ್ಲ ಕೊಟ್ಟಿದ್ದಾರೆ. ನಾನು ಏನೆಲ್ಲ ಕೇಳ್ಕೊಂಡು ಬಂದೆ ಅದನ್ನೆಲ್ಲವನ್ನು ಇವತ್ತು ಅಸ್ತು ಅಂತ ಹೇಳ್ಬಿಟ್ರು. ನಾನು ಇನ್ನೊಂದು ಎರಡವೇ, ಒಂದು, ನೀವು ರಾಜ್ಯದಲ್ಲಿ ಇವತ್ತು ನಮ್ಮ ಕ್ಲಿನಿಕ್ ಅಂತ ಮಾಡ್ತಾ ಇದ್ದೀರಿ. ಈಗಾಗಲೇ 150 ಏನೋ ಆಗಿದೆ, 114 ನಮ್ಮ ಕ್ಲಿನಿಕ್. ಆ ನಮ್ಮ ಕ್ಲಿನಿಕ್ ನಲ್ಲಿ ದಿನನಿತ್ಯ ನಾವು ಹೋಗಿ ಶುಗರ್ ಟೆಸ್ಟ್ ಮಾಡಿಸ್ಬೋದು, BP test ಮಾಡಿಸ್ಬೋದು. ಇಂತಹ ಟೆಸ್ಟ್ಗಳನ್ನ ತಕ್ಷಣ ಮಾಡಿಸ್ಕೊಳ್ಳೋದಿಕ್ಕೆ ಅವಕಾಶ ಇರ್ತಕ್ಕಂಥದ್ದು ನಮ್ಮ ಕ್ಲಿನಿಕ್ ಅಂತ ಹೇಳಿ.
ಇದು ಈ ಹೊತ್ತಿನ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Ashwavega 24x7.